ಬೇಕೇ ಬೇಕು, ಬೇಕೇ ಬೇಕು. S C P T S P ಅನುದಾನ ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದಲಿತ ಸೇನೆ ರಾಮವಿಲಾಸ್ ತಾಲೂಕು ಸಮಿತಿ ಆಳಂದ್ ವತಿಯಿಂದ ಈ ಹಮ್ಮಿಕೊಂಡಂತ ಪ್ರತಿಭಟನೆ ಇವತ್ತು ಪ್ರತಿ ವರ್ಷ ಸರ್ಕಾರಕ್ಕೂ ಕೋಟ್ಯಾಂತರ ರೂಪಾಯಿ ದಲಿತರ ಅಭಿವೃದ್ಧಿಗಾಗಿ ಖರ್ಚು ಮಾಡುತ್ತಿತ್ತು. ಅದನ್ನು ಈ ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿ ಯೋಜನೆ ನೆಪದಲ್ಲಿ ಹದಿಮೂರು ಸಾವಿರ ರೂಪಾಯಿ ಕೋಟಿ ಅನುದಾನವನ್ನು ದುರ್ಬಳಕೆ ಮಾಡಿ ಗ್ಯಾರಂಟಿಗಾಗಿ ಬಳಸಿದ್ದು ನಾವು ಉಗ್ರವಾಗಿ ಖಂಡಿಸ್ತೇವೆ ಬಂಧುಗಳೇ. ಕಾರಣ, ಇವತ್ತು ದಲಿತರಿಗೆ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳಿಲ್ಲ, ರಸ್ತೆಗಳಿಲ್ಲ, ಭೂ ಒಡೆತನ ಅರ್ಜಿಗಳನ್ನು ಹಾಕಿದ್ರು ಕೂಡ ಐದೈದು ವರ್ಷ ಆದರೂ ಕೂಡ ಇವತ್ತರ ದಲಿತರ ಅನುದಾನಗಳನ್ನು ಕ್ರಿಯಾವಾಗಿ ಆಗ್ತಾ ಇಲ್ಲ. ಇವತ್ತು ಅನಗತ್ಯವಾಗಿ ಖರ್ಚು ಮಾಡಿ ಇವತ್ತು S C P T S P ಅನುದಾನ ಎಂಬುದು ದಲಿತರಿಗೆ ಮುಟ್ತಾ ಇಲ್ಲ. ಹೀಗಾಗಿ ಬಂಧುಗಳೇ, ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರವು ಹದಿಮೂರು ಸಾವಿರ ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದೆ. ಅದು ಇನ್ನಿತರ ಯೋಜನೆ ಖರ್ಚು ಮಾಡಿ ಇವತ್ತು ದಲಿತರಿಗೆ ಮೋಸ ಮಾಡಿದೆ ಬಂಧುಗಳೇ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಈ ಸರ್ಕಾರವು ಎಚ್ಚೆತ್ತಿಕೊಂಡು ಈ ಹದಿಮೂರು ಸಾವಿರ ರೂಪಾಯಿ ಕೋಟಿ ಮರಳಿ ಒಂದು ತುಂಬಿಸಿ ಸರ್ಕಾರವು ದಲಿತರಿಗೆ ಪ್ರತ್ಯೇಕವಾದಂತ ಸ್ಕೀಮ್ಗಳ ಮುಖಾಂತರ ದಲಿತರ ಅಭಿವೃದ್ಧಿಗಾಗಿ ಬಳಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಹೀಗಾಗಿ ಬಂಧುಗಳೇ, ದಲಿತರನ್ನು ಕಡೆಗಣೆ ಮಾಡೋದು ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿದೆ. ಹೀಗಾಗಿ ಒಂದು ವೇಳೆ ಈ ಸರ್ಕಾರಕ್ಕೆ ನಾವು ಎಚ್ಚೆತ್ತುಕೊಳ್ಳಬೇಕು. ಒಂದು ವೇಳೆ ಎಚ್ಚೆತ್ತುಕೊಳ್ಳ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮುಖಾಂತರ ಅವರನ್ನು ಎಚ್ಚರಿಸ್ತೇವೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಟನೆ ಮಾತಾಡೋ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ವಂದಿಸ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಜೈ ಭೀಮ್. ಹಾಗೇನೆ ಈ ಪ್ರತಿಭಟನೆ ಉದ್ದೇಶಿಸಿ ಜೈ ಭೀಮ್ ಕಟ್ಟಕರ್ ಅವರು ಮಾತಾಡಬೇಕಾಗಿ ವಿನಂತಿ.
ದಲಿತ ಸೇನೆ ರಾಮದಾಸ್ ಸಂಘಟನೆ ವತಿಯಿಂದ ಈ ಎಸ್ ಸಿ ಎಸ್ ಟಿ ಅನುದಾನವನ್ನು ದುರುಪಯೋಗಪಡಿಸಿ ಈ ಜನರ ಮೇಲೆ ಮತ್ತು ಆತಕ ಆಗತಕ್ಕಂಥ ಅನ್ಯಾಯವನ್ನ ನಾವು ಈ ಪ್ರತಿಭಟನಾ ವತಿಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ನೂರಾರು ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾದ ಈ ಜನಾಂಗಕ್ಕೆ ಈ ಯಾವುದೇ ಸರ್ಕಾರ ಬಂದರೂ ಕೂಡ ಇದೇ ಇಂಥ ದುರ್ಘಟನೆ ಮಾಡಿ ಇವತ್ತ ಜಾತಿಯ ಒಂದು ಆಡಳಿತವನ್ನು ನಡೆಸ್ಕೊಂಡು ಯಾವ ಸರ್ಕಾರ ಬಂದ್ರು ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಅದರಲ್ಲೇ ದುರುಪಯೋಗ ಮಾಡಿ ಇದೇನು ನಡೆಸ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳುತ್ತೇವೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಈ ಸರ್ಕಾರ ಸರಿಯಾದ ರೀತಿಯಿಂದ ಈ ಜನರನ್ನ ಮತ್ತು ದೀನ ದಲಿತರ ಮತ್ತು ಹಿಂದುಳಿದ ವರ್ಗಗಳ ಈ ಕಲ್ಯಾಣವನ್ನ ತಾವು ಅನುಸರಿಸದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ರಸ್ತೆಗಳಿದೆ ಉಗ್ರವಾದ ಹೋರಾಟ ಮಾಡ್ತೀವಂತ ಈ ಸಂಘಟನೆ ವತಿಯಿಂದ ನಾವು ಎಚ್ಚರಿಕೆಯನ್ನ ಕೊಡುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ.
ಹಾ ಹಾ ಕೈ ಕೆಳಗ್ ಮಾಡ, ಕೈ ಕೆಳಗ್ ಮಾಡು. ಈ ಒಂದು ಈ ಪ್ರತಿಭಟನೆಯನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಕೊಡೋದ್ರ ಮುಖಾಂತರ ಕರೆಕ್ಟ್.